ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ.
ಸಮೇತ ರಂಗನಾಥ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ಪ್ರೀತಿಕಾ ಸಂಕಲ್ಪಿತ ಪ್ರಕಾರೇಣ ಅಖಿಲಾಂಡಕೋಟಿ ಬ್ರಹ್ಮಾಂಡನಾಯಕ
ಎಂದಿನಂತೆ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದಾಗಿ ಏನಪ್ಪಾ ಅಂದ್ರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತೆ ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತಾ ಇದೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ.
ಶ್ರೀ ರಂಗನಾಥ ಸ್ವಾಮಿ ಪ್ರತಿಷ್ಠಾಪನಾ
9742355574 ಈ ನಂಬರ್ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಡು ಬನ್ನಿ. ಇವತ್ತಿನ ವಿಶೇಷವಾದ ಒಂದು ಕಾರ್ಯಕ್ರಮ ಬಂದಿದ್ದೀವಿ. ಬನ್ನಿ, ಎಂದಿನಂತೆ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಕ್ಲೆನ್ಸಿಂಗ್ ಮಾಡ್ಕೊಂಡು ಆಕ್ಟಿವ್ ಆಗಿ ಸಪ್ತಚಕ್ರ ಆಕ್ಟಿವ್ ಆಗಿ ಇದ್ರು ಕೂಡ ಹೊರಗಡೆ ಹೋಗ್ತದೆ.
ಕರ್ಮಣಿ
ಮತ್ತೆ ಈಗ ಯಾರ್ಯಾರು ವಿಡಿಯೋ ನೋಡ್ತಾರೆ ಆದಷ್ಟು ಪೂರ್ತಿ ವಿಡಿಯೋ ನೋಡಿ, ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗ್ಲಿ. ನೀವು ಪೂರ್ತಿ ವಿಡಿಯೋ ನೋಡೋದ್ರಿಂದ ಯೂಟ್ಯೂಬ್ ಅನೇಕರಿಗೆ ರೆಕಮೆಂಡ್ ಮಾಡುತ್ತೆ. ಮತ್ತೆ ವಿಡಿಯೋನ ಆದಷ್ಟು ನಿಮ್ಮ ಹತ್ರದಲ್ಲಿಗೆಲ್ಲ ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡ್ಬಿಡೋಣ. ಇವತ್ತೇನಪ್ಪ ಅಂದ್ರೆ ವಿಶೇಷವಾಗಿ ಒಂದು ಸೋಡಾ ಇದರಿಂದ ಯಾವ ರೀತಿ ನೋಡ್ಕೊಳ್ಳೋಣ. ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಳಕ್ ಮುಂಚೆ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಇದನ್ನ ಕೈಗೆ ಒಂದಿಷ್ಟ ಹಾಕೊಂಡು ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಂಡು ನಿಮ್ಮೆಲ್ಲ ಸಪ್ತಚಕ್ರಗಳು ಆಕ್ಟಿವ್ ಆಗುತ್ತೆ. ಹಿಡ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಯನ್ನು ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ತರ ಹಾಗಾಗಿ ವಿಶೇಷವಾಗಿ ಇದನ್ನೇ ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆ ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡು ಇದನ್ನ ಒಂದು ಸೈಡ್ಗೆ ಇಟ್ಕೊಂಬಿಡಿ. ಇನ್ನೊಂದು ವಿಶೇಷವಾಗಿ ಏನಪ್ಪಾ ಅಂದ್ರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತೆ ಲೈಕ್ ಮಾಡ್ತಾ ಅಂತ ಆಯ್ದ ಪ್ರೇಕ್ಷಕರು ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತಾ ಇದೀವಿ. ವಿಶೇಷವಾಗಿ ಇವತ್ತು ಸೋಡದ ವಶೀಕರಣ ಯಾವ ರೀತಿ ಮಾಡ್ಕೊಂಡು ನೋಡೋಕ್ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತ ಗಣಾಧಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಲಕ್ಷ್ಮೀ ನಿಮ್ಮ ಮನೆಯಲ್ಲಿ ನಿಲ್ಲಿಸ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಲೈವ್ ಕಾರ್ಯಕ್ರಮದಲ್ಲಿ ಇವತ್ತು ಸೋಡಾದಿಂದ ಯಾವ ರೀತಿ ವಶೀಕರಣ ಮಾಡ್ಕೊಳ್ಳೋದ್ರೆ, ಈ ಒಂದು ವಿಶೇಷವಾದ ಮಂತ್ರದಿಂದ ಯಾವ ರೀತಿ ವಶೀಕರಣ ಮಾಡ್ಕೊಂಡು ನೋಡ್ಕೊಳ್ಳೋಣ. ವಿಶೇಷವಾಗಿ ಎಂದಿನ ಪೇಪರ್ ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡು ಇದ್ರ ಮೇಲೆ ಇದರಲ್ಲಿ ಶ್ರೀ ಹೇಮ ಮಾಲೈ ನಮಃ, ಶ್ರೀ ಹೇಮ ಮಾಲೈ ನಮಃ, ಶ್ರೀ ಹೇಮ ಮಾಲೈ ನಮಃ, ಶ್ರೀ ಮಾಲೈ ನಮಃ.
ಜಯಗುಣವೈದ್ಯ ಸರ್ವಪತ್ಯಾನ ಯಶೋಗೋತ್ರೋದ್ಭವಸ್ಯ ಸಂಜಯಗುಣವೈದ್ಯ ಲಕ್ಷ್ಮೀನಾಮ್ನೆ ಮಧುಶ್ರೀನಾಮ್ನೆ ಕವಿತಾನಾಮ್ನೆ
ಈ ಸರಿ 3 ಸರಿ ಬರ್ಕೊಳ್ಳಿ. ಶ್ರೀ ಹೇಮ ಮಾಲೈ ನಮಃ. ಈ ತರ 3 ಸರಿ ಬರ್ಕೊಂಡು ಇದ್ರಲ್ಲಿ ನಿಮ್ ಕೋರಿಕೆಗಳು ಏನಿದ್ರು ಬರ್ಕೊಬೋದು.
ಹಿರಣ್ಯಗುಣವೈದ್ಯ ನಾಗನಾಮೈದ್ಯ ಬಾಲನಾಮ್ನೆ
ನಿಮ್ಗೆ ಯಾರು ವಶೀಕರಣ ಆಗ್ಬೇಕು ಮತ್ತೆ ಏನ್ ವಸ್ತು ಬೇಕು ಅದನ್ನ ಯಾವ ಯಾವ ಕಡೆ ಬೇಕಾದ್ರೂ ಬರ್ಕೊಬೋದು.
ದಿಯಾನಾಮ್ನೆ ಸರ್ವಪತ್ಯಾನಾಂ ಯಶೋಗೋತ್ರೋದ್ಭವಸ್ಯ
ನಿಮ್ಗೆ ಯಾವ ಕಡೆ ಏನ್ ವಶೀಕರಣ ಆಗ್ಬೇಕಂತ ಬರ್ಕೊಂಡು ಇಟ್ಕೊಂಡು ವಿಶೇಷವಾಗಿ ಒಂಚೂರು ಕುಂಕುಮ ಹಾಕೊಂಬಿಡಿ.
ಗೌತಮನಾಮ್ನೆ ಗಿರಿನಾಮೈದ್ಯ ಗೀತನಾಮ್ನೆ ಕೃಷ್ಣನಾಮೈದ್ಯ ರಂಜಿತನಾಮೈದ್ಯ ಸರ್ವಪತ್ಯಾನಾಂ ಯಶೋಗೋತ್ರೋದ್ಭವಸ್ಯ ನಗರನಾಮೈದ್ಯ ವಿಳಂಬನಾಮ್ನೆ ಜಗನ್ನಾಮೈದ್ಯ ಭಾಸ್ಕರನಾಮೈದ್ಯ ಮನೋನಾಮ್ನೆ ವಿಕ್ರಮನಾಮ್ನೆ ಸರ್ವಪತ್ಯಾನಾಂ.
ಇದಕ್ಕೆ ಕುಂಕುಮ ಹಾಕ್ಬೇಕಾದ್ರೆ ಕೇಳ್ಕೊಳ್ಳಿ, ನನ್ನೆಲ್ಲಾ ಸಮಸ್ಯೆ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳಂತೇಳಿ. ನೀವೇನೇನ್ ಕೋರಿಕೆ ಬರ್ತೈತೆ ಅದ್ರ ಮೇಲೆಲ್ಲ ಕುಂಕುಮ ಹಾಕೊಂಬನ್ನಿ. ವಿಶೇಷವಾಗಿ ನೋಡ್ಕೊಳ್ಳಿ. ಈ ತರ ಹಾಕೊಂಬಂದು ಅದಕ್ಕೊಂಚೂರು ಅರಿಶಿನ ಹಾಕಿ. ಹಾಕ್ಬೇಕಾದಾಗ ನಿಮ್ ಸಂಕಲ್ಪ ಮಾಡ್ಕೊಳ್ಳಿ ನೀಟಾಗಿ. ನಿಮ್ಗೆ ಏನ್ ಬೇಕು ಅಂತದನ್ನ ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಗೆ ಯಾರು ವಶ ಆಗ್ಬೇಕು ಅನ್ಕೊಂಡು ಅವ್ರನ್ನ ಸಂಕಲ್ಪ ಮಾಡ್ಕೊಂಡು ನಿಮ್ ಕೋರಿಕೆಗಳ ಮೇಲೆ ಈ ತರ ಹಾಕ್ಬಿಡಿ. ಈ ತರ ಹಾಕಿ ಎಲ್ಲ ಆದ್ಮೇಲೆ ಈ ತರ ಮಿಕ್ಸ್ ಮಾಡಿ. ಇದಕ್ಕೆ ವಿಶೇಷವಾಗಿ ಒಂದ್ ಸ್ವಲ್ಪ ಸೋಡಾ ತಗೊಂಡು ಹಾಕ್ಬೇಕಾದಾಗ ಯಾರು ವಶೀಕರಣ ಆಗ್ಬೇಕು ಅವ್ರ ಹೆಸರು ಹೇಳಿ, ಮತ್ತೆ ನಿಮ್ಗೆ ಏನ್ ವಸ್ತು ವಶೀಕರಣ ಆಗ್ಬೇಕು ಅದೇ ಹೇಳಿ. ಶ್ರೀ ಹೇಮಮಾಲೈ ನಮಃ, ಶ್ರೀ ಹೇಮಮಾಲೈ ನಮಃ. ನೋಡಿ ಹೇಗಾಗ್ತಾ ಇದೆ ಇದು. ಶ್ರೀ ಹೇಮಮಾಲೈ ನಮಃ. ಈ ತರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ.
ಆಯ್ತಲ್ಲ?
ಒಂದು ಸಂಕಲ್ಪ ಆಯ್ತು ನಿಮ್ದು. ಈ ತರ ಎಲ್ಲ ಮಿಕ್ಸ್ ಮಾಡಿ ಹಿಡ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ.
ನೋಡಿ, ಆಗಮಿತ ಎಲ್ಲ ಭಕ್ತಾದಿಗಳು, ನಿಮ್ಮ ಗ್ರಾಮಸ್ಥರೆಲ್ಲರೂ ಕೂಡ ಹೇಳ್ಕೊಡ್ತಕ್ಕಂಥ ಒಂದು ಸಂಕಲ್ಪ ಹೇಳ್ಕೊಡ್ತೇನೆ. ಎಲ್ಲರೂ ಕೂಡ ಹೇಳ್ಕೊಬೇಕು, ಎಲ್ಲರೂ ಕೂಡ.
ಇದನ್ನ ಈ ತರ ಹಿಡ್ಕೊಂಡು ಈ ತರ ಮಡ್ಚಿ,
ಆಯ್ತಲ್ವಾ? ಎರಡೂ ಕೈಗಳನ್ನ ಜೋಡಿಸ್ಕೊಂಡ
ಈ ತರ ಮಡ್ಚ್ಬಿಟ್ಟು ಇದನ್ನ ಹಿಡ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ.
ಎಲ್ಲರೂ ಗ್ರಾಮಸ್ಥರ ಮಹಾಶಯರು ಎರಡೂ ಕೈಗಳನ್ನ ಜೋಡಿಸ್ಕೊಂಡ ತಾವು ಕೂಡ ಸಂಕಲ್ಪವನ್ನ ಹೇಳ್ಬೇಕು. ಯಾಕಂದ್ರೆ ನಿಮ್ಮ ಸಂಕಲ್ಪ ಕೂಡ ಭಗವಂತನಿಗೆ ಇಷ್ಟಬೇಕಲ್ವಾ?
21 ಸರಿ ದೃಷ್ಟಿಯಾಗಿ 1 2 3 4 5 6 7 8 9 10 11 12 13 14 15 16 17 18 19 20 21.
ಅದಕ್ಕೋಸ್ಕರವಾಗಿ ನಾನು ಹೇಳುವ ಸಂಕಲ್ಪವನ್ನ ನೀವೆಲ್ಲರೂ ಕೂಡ ಜೋರಾಗಿ ಭಗವಂತನಿಗೆ ಕೇಳಿಸುವಂತ ಎಲ್ಲರೂ ಜೋರಾಗಿ ಹೇಳ್ಕೋಬೇಕು. ಎಲ್ಲ ಹೇಳ್ಕೊಳ್ಳಿ. ಮಮ ಕುಟುಂಬಾನ ಮಮ ಗ್ರಾಮೇ ವಾಸಿತ ಭಕ್ತ ಜನಾನಾಂ ನಾಮ್ನಾ ಗೋತ್ರಸ್ಯ ನಾನಾ
ಈ ತರ 21 ಸಲ ದೃಷ್ಟಿ ತೆಗೆದ್ಬಿಟ್ಟು ಇದನ್ನ ತಗೊಂಡೋಗಿ ಎಲ್ಲಾದ್ರೂ ಬೆಳಿಗ್ಗೆ ತಗೊಂಡು ಯಾವ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ.
ವಸ್ತು ಪರಿತ್ರಾಣ ಸಹ ಮಾತೃ ಪರಿತ್ರಾಣ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ವೀರ್ಯ ಅಭಯ ಆಯುಃ ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮ.
Thank you, ಧನ್ಯವಾದಗಳು. ಜೈ ಗಣೇಶ. ಓಂ ಶ್ರೀ ಹೇಮಮಾಲಾಯ ನಮಃ. ಓಂ ಶ್ರೀ ಹೇಮಮಾಲಾಯ ನಮಃ. ಓಂ ಶ್ರೀ ಹೇಮಮಾಲಾಯ ನಮಃ.